ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಮೈಸೂರು ನಗರದ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ಅಧ್ಯಕ್ಷರಾಗಿ ಅಣ್ಣೇಗೌಡ ಹಾಗೂ ಉಪಾಧ್ಯಕ್ಷರಾಗಿ ಲೋಕೇಶ್ ರವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. 13 ಜನ ನಿರ್ದೇಶಕರನ್ನು ಈಗಾಗಲೇ ಅವಿರೋಧವಾಗಿ ಆಯ್ಕೆಯಾಗಿದ್ದು ಸರಿಯಷ್ಟೇ. ಆದರೆ ಇತ್ತೀಚೆಗೆ ಅಧ್ಯಕ್ಷರ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದರಿಂದ ತೆರವಾದ ಸ್ಥಾನಕ್ಕೆ ಈ ದಿನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದಿದ್ದು, ಇದರ ಅಂಗವಾಗಿ ಅಣ್ಣೇಗೌಡ ಅವರು ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಲೋಕೇಶ್ ರವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂಬುದಾಗಿ ತಿಳಿಸುತ್ತಾ, ಉಳಿದಂತೆ ನಿರ್ದೇಶಕರಾದ ನಾಗರಾಜು, ರಾಜಣ್ಣ, ರಾಮಲಿಂಗಯ್ಯ, ಅವಿನಾಶ್, ಮಂಜಪ್ಪ, ಕೃಷ್ಣ, ಜೋಸೆಫ್, ಗೋಪಮ್ಮ, ಕಮಲಮ್ಮ, ರಾಣಿ ಮತ್ತಿತರರು ಉಪಸ್ಥಿತರಿದ್ದರು.
ಬನ್ನಿ ಸರ್.
ಒಂದೇ ಸರ್ ನೋಡಪ್ಪ ನಗಣ.
ಹಾಗೆ ವಿಶ್ ಮಾಡಿ ಯಾರು. ನೀವು ಕೈ ಬಿಡಿ ಸರ್. ನೀವು ಈ ಕಡೆ ವಿಶ್ ಮಾಡಿ ಸರ್. ಅಣ್ಣೇಗೌಡ್ರು ಎಲ್ಲ ಅಭ್ಯಾಸ ಆಗದೆ ಹಂಗಾದ್ರು ಅವರು.
ಹೇಳ್ಕೊಳ್ಳಿ ಅಂತ ನೀನು.
ಅದಕ್ಕೆ ನಾನು ಇದರಿಂದ ದೂರ ಇರೋದೀಗ.
Okay sir.
2023ರಿಂದ 2028ರವರೆಗಿನ ಸಾಲಿನ
ಸರ್, 24, 9, 29.
29.
24ರಿಂದ 29.
24ರಿಂದ 29ನೇ ಸಾಲಿಗಾಗಿ ನಿರ್ದೇಶಕರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಈ ದಿವಸ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಇತ್ತು. ಅದರಲ್ಲಿ ನಾನು ಕೆ ಎನ್ ಅಣ್ಣೇಗೌಡನಾದ ನಾನು ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಉಪಾಧ್ಯಕ್ಷರಾಗಿ ನಮ್ಮ ಬಿ ಸಿ ಲೋಕೇಶ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. 13 ಜನ ನಿರ್ದೇಶಕರುಗಳಿದ್ದೇವೆ. ಸದಸ್ಯರುಗಳು ಇದರಲ್ಲಿ ಸಹ ನಮ್ಮ ಈ ಸಂಸ್ಥೆಯಲ್ಲಿ 12,000 ಚಿಲ್ಲರೆ ಜನ ನಮ್ಮ ಸದಸ್ಯರಿದ್ದಾರೆ. ಅಲ್ಲ, ನಿರ್ದೇಶಕರಲ್ಲ.
ಮೂರು ಜನ ಇದ್ದಾರೆ.
ಮಹಿಳಾ ನಿರ್ದೇಶಕರಿದ್ದಾರೆ ಮೂರು ಜನ. ಒಬ್ಬರು ರಾಮಲಿಂಗಯ್ಯ, ಎರಡನೇವರು ರಾಜಣ್ಣ, ಮಂಜಪ್ಪ, ಅವಿನಾಶ್, ಕೃಷ್ಣಪ್ಪ,
ಜೋಸೆಫ್.
ಜೋಸೆಫ್, ಇನ್ನು ಹೆಣ್ಮಕ್ಳಲ್ಲಿ ಬೋಪಮ್ಮ, ಆಮೇಲೆ ಇವರು ಕಮಲಮ್ಮ, ರಾಣಿ, ಇಷ್ಟು ಜನ. ಹೌದು, ನಮ್ಮ ಚುನಾವಣೆಯಲ್ಲಿ ರೋಸ್ಟರ್ ಪದ್ಧತಿ ಪ್ರಕಟಣೆ ಮಾಡಿರ್ತೀವಿ. ಎಲ್ಲರೂ ಅಲ್ಲ, ಇಬ್ಬರು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಡೈರೆಕ್ಟರ್.
ಆಡಳಿತ ಮಂಡಳಿ ಒಳಗೆ ಇವ್ರನ್ನ ಆಯ್ಕೆ ಮಾಡಿದ್ವಿ, ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಅಷ್ಟೇ. 13 ಜನದಲ್ಲಿ ಆಯ್ಕೆ ಎಲೆಕ್ಷನ್.
ಇದ್ರ ಮೊದಲು ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಅವ್ರು ಆ ಜಾಗಕ್ಕೆ ನಾನು ಉಪಾಧ್ಯಕ್ಷನಾಗಿದ್ದೆ, ಈಗ ಅಧ್ಯಕ್ಷನಾಗಿ ಬಂದಿದ್ದೇನೆ. ಇವರು ಹೊಸದಾಗಿ ಉಪಾಧ್ಯಕ್ಷರಾಗಿದ್ದಾರೆ. ಅವರು ಪಾಪ ಅವರು ಸುಮಾರು ದಿವಸದಿಂದ ಹೆಲ್ತು ಮತ್ತು ಇನ್ನೇನೇನೋ ಸಹ ಅವ್ರ ಮನೆ ಕಡೆ ಸ್ವಲ್ಪ ಸಮಸ್ಯೆಗಳಿತ್ತು. ಸೊ ಹಾಗೆ ಇಲ್ಲ, ಯಾರು ವಹಿಸ್ಕೊಂಡು ಮಾಡಿ ಮಾಡಿ ಅಂತೇಳಿ ಹೇಳ್ತಿದ್ರು. ಸೊ ಹೀಗಾಗಿ ಅವರೇ ನಮ್ಮನ್ನೆಲ್ಲ ಚೂಸ್ ಮಾಡಿ ಇಲ್ಲಿವರೆಗೂ ಈಗ ಇದ್ರು ಪಾಪ ಅವರೇ ಬಿಟ್ಕೊಟ್ರು, ಮಾಡಿ ನೀವು, ನಾನು ಸಪೋರ್ಟ್ ಇರ್ತೀನಿ ಅಂತೇಳಿ.
ಇವ್ರು ಇದ್ದಾರಲ್ಲ ಆಂದೋಲನ.
ಯೋಜನೆ ಏನಿಲ್ಲ, ಈಗ ನಮ್ಮಲ್ಲಿ ಸುಮಾರು ಒಂದು 3,000 ಜನ ಮೆಂಬರ್ಸ್ಗಳು ಇನ್ನೂ ಇದ್ದಾರೆ. ಅವ್ರಿಗೆ ಸೈಟ್ ಕೊಟ್ಟಿಲ್ಲ. ಈಗಾಗಲೇ ಸುಮಾರು ಒಂದು 6,000, 6,500 ಸೈಟ್ ಹಂಚಿದ್ದೀವಿ. ಇನ್ನೂ ಒಂದು 3,500 ಜನ ನಮ್ಮ ಹಳೆ ಮೆಂಬರ್ಸ್ಗಳಿದ್ದಾರೆ. ಅವ್ರಿಗೆಲ್ಲರಿಗೂ ತಕ್ಷಣ ಅವರಿಗೆ ನಿವೇಶನ ಒದಗಿಸಿಕೊಡ್ಬೋದು, ಕೊಡೋದೇ ಮೂಲ ಉದ್ದೇಶ ನಮ್ದೀಗ. ಅವರಿಗೆ ಫೆಸಿಲಿಟೀಸ್ ಕೊಡ್ತಕ್ಕಂಥದ್ದು. ಜಾಗ ಇದೆ ನಮ್ಮ ಹತ್ರ, ಜಾಗ ಇದೆ, ಪ್ಲಾನ್ ಅಪ್ರೂವ್ ಆಗಿದೆ ಮೂಡದಲ್ಲಿ.
ಜಮೀನಿದೆ.
ಅದನ್ನ ಹೊರಗಡೆ ತರಿಸ್ಕೊಂಡು ಅವ್ರಿಗೆಲ್ಲ ನಿವೇಶನ ಕೊಡಬೇಕು, ಹಂಚಬೇಕಾಗಿದೆ ಖಂಡಿತ.
ಇಂದು ಅಧ್ಯಕ್ಷ, ಉಪಾಧ್ಯಕ್ಷ ತೆರವಾದ ಸ್ಥಾನಕ್ಕೆ ಇಂದು ಚುನಾವಣೆ ನಮ್ಮ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದಿಂದ ಇಂದು ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ನಮ್ಮ 13 ನಿರ್ದೇಶಕರ ಪೈಕಿ ಎಲ್ಲರ ಒಂದು ಒಮ್ಮತ ಮತ್ತು ಎಲ್ಲದಕ್ಕಿಂತ ಸದಸ್ಯರ ಒಂದು ಕೋರಿಕೆ, ನಿರೀಕ್ಷೆಯಂತೆ ಇವತ್ತು ಎಲ್ಲ ಒಂದು ಬದಲಾವಣೆಯಲ್ಲಿ ಎಲ್ಲ ಅವಿರೋಧವಾಗಿ ನಮ್ಮ ಸಂಘದ ಅಧ್ಯಕ್ಷರಾಗಿ ಕೆ.ಎನ್. ಅಣ್ಣೇಗೌಡರಾಗಿ ಹಾಗೂ ಉಪಾಧ್ಯಕ್ಷನಾಗಿ ನಾನು ಬಿ.ಸಿ. ಲೋಕೇಶ್ ಇಂದು ಆಯ್ಕೆಯಾಗಿದ್ದೀವಿ. ಮತ್ತೆ ಇಂದು ಆಯ್ಕೆಯಾದ ಸಂದರ್ಭದಲ್ಲಿ ಇದು ಮಾತ್ರವಾದ ಈಗಾಗಲೇ ಅನೇಕ ಯೋಜನೆಗಳನ್ನು ಈ ಸಂಘ ನಿರೂಪಿಸಿ ಕೈಗೆ ಎಟುಕುವಂತ ಬೆಲೆಯಲ್ಲಿ ಈಗಾಗಲೇ ಸರ್ಕಾರ ಒಂದು ವತಿಯಿಂದ ನಮ್ಮ ಎಲ್ಲರ ಸಂಘದ ಸದಸ್ಯರ ಒಂದು ನಿರೀಕ್ಷೆಯಂತೆ ನಾವು ಆ ಗುರಿಯನ್ನು ತಲುಪಿದ್ದೀವಿ. ಇನ್ನು ಸ್ವಲ್ಪ ಗುರಿಯನ್ನು ತಲುಪಬೇಕು. ಅಷ್ಟರೊಳಗೆ ಅನೇಕ ಸಮಸ್ಯೆಗಳು, ಕೋವಿಡ್ ಸಮಸ್ಯೆ ಆಗಿರ್ಬೋದು, ಅನೇಕ ಸಮಸ್ಯೆಗಳಿಂದಾಗಿ ಡಿಲೇ ಆಗಿತ್ತು. ಈ ಪ್ರಕರಣವನ್ನು ಆದಷ್ಟು ಬೇಗ ನಾವು ಅದನ್ನು ನಿವಾರಿಸಿ.